ತುಪ್ಪ ದಿನಕ್ಕೆ ನಾಲ್ಕು ಸ್ಪೂನು ಮನುಷ್ಯನಿಗೆ ಅತ್ಯವಶ್ಯಕ. ಡೈಜೆಷನ್ ಸರಿಯಾಗುತ್ತೆ, ಹಾರ್ಟ್ಗೆ ತುಂಬಾನೇ ಒಳ್ಳೆಯದು. ಡೈಜೆಷನ್ ಆದವಾಗ ನಿಮಗೆ ಎಕ್ಸಸ್ ಆಫ್ ಹೀಟ್ ಕಂಟ್ರೋಲ್ ಆಗುತ್ತೆ, ಅದರಿಂದ ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫಿಂದ ಪಿಂಪಲ್ಸ್ ಬರೋದು ಕಂಟ್ರೋಲ್ ಆಗುತ್ತೆ, ಮತ್ತು ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಮಂಡಿ ನೋವು ಜಾಸ್ತಿ ಇದ್ದರೆ ಮಂಡಿ ನೋವು ಹೋಗ್ಲಿಕ್ಕೆ ಕೂಡ ದಿನಕ್ಕೆ ನಾಲ್ಕು ಸ್ಪೂನು ತುಪ್ಪ ಅತ್ಯವಶ್ಯಕ. ಪೂರ್ವಜರು ಏನು ಹೇಳಿದ್ರು, ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ ಹೇಳಿದ್ರು. ದೇಸಿ ಹಸುವಿನ ಬೆಣ್ಣೆಯನ್ನ ಕಾಯಿಸಿ ತುಪ್ಪ ಮಾಡಿ ತಿಂತಾ ಇದ್ದೀರಾ ಅಂದ್ರೆ ಆ ಅಭ್ಯಾಸನ ಬಿಡಬೇಡಿ, ನಿಮ್ಮ ಮಕ್ಕಳಿಗೂ ಅದನ್ನ ಕಲಿಸಿ. ಅದಾಗಲ್ಲ ಅಂತ ಕಾಲದಲ್ಲಿ ನಮ್ಮ ದೇಸಿ ಹಸುವಿನ ತುಪ್ಪ ಹೆಬ್ಬೈಲನ್ನೇ ಬಳಸಿ. ಇದು ನಮ್ಮದೇ ಕಂಪ್ನಿ ಹೆಬ್ಬೈಲ್ ಅಂತ. ಇದು ಬಂದ್ಬಿಟ್ಟು Vidyaranyapura ದ Saptagiri ಲೇಔಟ್ ಅಲ್ಲಿ ಬರುತ್ತೆ. ಜಸ್ಟ್ ಹಾಯ್ ಅಂತ ಕಳಿಸಿದ್ರೆ ನಮ್ಮ ಫ್ಯಾಕ್ಟ್ರಿ ಲೊಕೇಶನ್ನು ಮತ್ತೆ ವೆಬ್ಸೈಟ್ I D ಎರಡನ್ನೂ ನಿಮಗೆ ಬರುತ್ತೆ. ಸೊ ಒಳಗಡೆ ಹೋಗಿ ಮಾತಾಡೋಣ, ಫುಲ್ ಡೀಟೇಲ್ಸ್ ಕೊಡ್ತೀನಿ, ಯಾವ ರೀತಿ ತುಪ್ಪವನ್ನು ತಯಾರು ಮಾಡ್ತೀವಿ, ಎಷ್ಟು ವರ್ಷದಿಂದ ಈ ಕಸಬನ್ನು ಮಾಡ್ಕೊಂಡು ಬಂದಿದ್ದೀವಿ, ಮತ್ತು ಇದು ಹೇಗೆಲ್ಲ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ. ಇಂಗ್ರೀಡಿಯೆಂಟ್ಸ್ ಏನೂ ಹಾಕಲ್ಲ, ಆದರೂ ಅದೆಲ್ಲ ಡೀಟೇಲ್ಸನ್ನು ನಾನು ಒಳಗಡೆ ತಿಳಿಸ್ಕೊಡ್ತೀನಿ. ಬನ್ನಿ ಸರ್. ಸರ್ ನಮಸ್ತೆ.
ನಮಸ್ತೆ ಸರ್. ಹೇಳಿ ಸರ್, ತುಪ್ಪ ತುಪ್ಪ ಅಂದ್ರೆ ಎಷ್ಟು ಪ್ರಯೋಜನಕಾರಿ ಮನುಷ್ಯನಿಗೆ ಅನ್ನೋದನ್ನ ಒಂದಷ್ಟು ಹೇಳಿ ಸರ್.
ಸರ್, ಇವಾಗ ತುಪ್ಪ ದಿನಕ್ಕೆ ನಾಲ್ಕು ಸ್ಪೂನು ಮನುಷ್ಯನಿಗೆ ಅತ್ಯವಶ್ಯಕ. ಮೊದಲನೇದಾಗಿ ಉದರ ಸಂಬಂಧಿ ಪ್ರಾಬ್ಲಮ್ಸಿಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಅಂದರೆ ಸರಿಯಾಗಿ ಡೈಜೆಷನ್ ಆಗಿಲ್ಲ ಅಂದರೆ ಮನುಷ್ಯನಿಗೆ ಎಲ್ಲ ಥರದ health ಪ್ರಾಬ್ಲಮ್ಸು ಶುರುವಾಗುತ್ತೆ. ಸೊ ನೋಡಿ, ಹೊಟ್ಟೆ ಸರಿ ಇರಬೇಕು ಮೈನಾಗಿ. ಡೈಜೆಷನ್ ಆದವಾಗ ನಿಮಗೆ ಎಕ್ಸಸ್ ಆಫ್ ಹೀಟ್ ಕಂಟ್ರೋಲ್ ಆಗುತ್ತೆ, ಅದರಿಂದ ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫಿಂದ ಪಿಂಪಲ್ಸ್ ಬರೋದು ಕಂಟ್ರೋಲ್ ಆಗುತ್ತೆ, ಮತ್ತು ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಸೊ ಯಾರಿಗೆ ತುಂಬ ಟೆನ್ಷನ್ ಇರುತ್ತೆ, ಮಾನಸಿಕ ಒತ್ತಡ ಇರುತ್ತೆ, ಅಂಥವ್ರು ಕೂಡ ತುಪ್ಪವನ್ನು ತಿನ್ನಬೇಕು. ಮಂಡಿ ನೋವು ಜಾಸ್ತಿ ಇದ್ದರೆ ಮಂಡಿ ನೋವು ಹೋಗಲಿಕ್ಕೆ ಕೂಡ ದಿನಕ್ಕೆ ನಾಲ್ಕು ಸ್ಪೂನು ತುಪ್ಪ ಅತ್ಯವಶ್ಯಕ. ಹೀಗೆ ಡೈಜೆಷನ್ ಸರಿಯಾಗುತ್ತೆ, ಹಾರ್ಟ್ಗೆ ತುಂಬಾ ಒಳ್ಳೆಯದು. ಸೊ ಇದೆಲ್ಲ ಪ್ರಾಬ್ಲಮ್ಸಿಗೂ ತುಪ್ಪ ಅತ್ಯವಶ್ಯಕ. ಆದರೆ ರಕ್ತದಲ್ಲಿ ಹೆಚ್ ಡಿ ಎಲ್ ಪ್ರಮಾಣ ಕಮ್ಮಿ ಇದೆ ಅಂದರೆ ಕೂಡ ಡಾಕ್ಟರ್ಸು ತುಪ್ಪ ತಿನ್ನಿ ಅಂತ. ಮತ್ತೆ ಹೊಕ್ಕಳಿನ ಕೆಳಭಾಗದ ಕಾಯಿಲೆಗಳಿಗೆ ತುಪ್ಪ ಅತ್ಯವಶ್ಯಕ. ಸೊ ಅದು ಯಾವ್ಯಾವುದು ಅಂತ ಹೇಳಲಿಕ್ಕೆ ಸಮಯದ ಅಭಾವ ಇದೆ, ನೆಕ್ಸ್ಟ್ ಟೈಮ್ ನೋಡೋಣ. ಮತ್ತೆ ನಿಮಗೇನಾದರೂ ಸೈನಸ್ ಇದೆ, ಉಸಿರಾಟದ ತೊಂದರೆ ಇದೆ ಅಂದರೆ ತುಪ್ಪವನ್ನು ನಶ್ಯ ರೀತಿ ಸೇಯ್ಬೋದು. ಮೂಗಿನಲ್ಲಿ ಸೇದೋದ್ರಿಂದ ಕೂಡ ಹಲವಾರು health ಬೆನಿಫಿಟ್ ಇದೆ. ಸೊ ಹಾಗೆ ಈಗ ಆ ತುಪ್ಪದ ಬಳಕೆ ಹೇಗಿರಬೇಕು ಅಂದರೆ, ಈಗ ಒಂದೊಂದು ಕಾಯಿಲೆಗೆ ಒಂದೊಂದು ರೀತಿ ಬಳಸಬೇಕು. ಕೆಲವೊಂದೊಂದ ಊಟಕ್ಕೆ ಮೊದಲು ಬಳಸಬೇಕು, ಕೆಲವೊಂದೊಂದನ್ನು ಊಟದ ನಂತರ ಬಳಸಬೇಕು, ಕೆಲವೊಂದನ್ನು ಊಟದಲ್ಲಿ ಬೆರೆಸಿ ತಿನ್ನಬೇಕು. ಕೆಲವೊಂದು ಸಮಯದಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ಗಳಿಗೆ ಬಿಸಿ ನೀರಲ್ಲಿ ತುಪ್ಪವನ್ನು ಹಾಕಿ ಕುಡಿಬೇಕು, ಕೆಲವೊಂದು ಪ್ರಾಬ್ಲಮ್ಸ್ಗಳಿಗೆ ತಣ್ಣೀರಲ್ಲಿ ಹಾಕಿ ಕುಡಿಬೇಕು, ಕೆಲವೊಂದನ್ನು ಅರ್ಲಿ ಮಾರ್ನಿಂಗಲ್ಲಿ ತಗೋಬೇಕು. ಈ ಥರ ಸಾಕಷ್ಟು ಡಿಫ್ರೆನ್ಸ್ಗಳಿದೆ.
ನೀವು ಆಯುರ್ವೇದ ಡಾಕ್ಟರ್ ಹತ್ರ ಕೇಳಿದ್ರೆ ನಿಮ್ಮ ಎಲ್ಲ ರೀತಿಯ health ಪ್ರಾಬ್ಲಮ್ಸ್ಗೂ ಪರಿಹಾರವನ್ನು ಕೊಟ್ಟೇ ಕೊಡುತ್ತೆ ದೇಸಿ ಹಸುವಿನ ತುಪ್ಪ. ಪೂರ್ವಜರು ಏನು ಹೇಳಿದ್ರು? ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ ಹೇಳಿದ್ರು. ನೋಡಿ, ಒಂದೇ ಸೆಂಟೆನ್ಸಲ್ಲಿ ಎಷ್ಟೆಲ್ಲ ಮೀನಿಂಗ್ ಇದೆ.
ಕರೆಕ್ಟ್.
ಸೊ ಇದೆಲ್ಲ ತಿನ್ನಿ ಸರಿ, ಸಾಲ ಮಾಡಿ ಆದರೂ ತುಪ್ಪ ತಿನ್ನಿ ಅಂದರೆ ಭೂಲೋಕದ ಅಮೃತ ಅಂತ. ಈಗ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ? ಲಿಕ್ವಿಡ್ ಗೋಲ್ಡ್ ಅಂತ. ಸೊ ಹಿಂದಿನ ಕಾಲದಿಂದ ಈ ಕಾಲದವರೆಗೂ ತುಪ್ಪ ಮನುಷ್ಯನ ದೇಹಕ್ಕೆ ಅತ್ಯವಶ್ಯಕ ಅನ್ನೋದು ಪ್ರೂವ್ ಆಗಿದೆ. ಆದರೆ ಹೇಗಿರಬೇಕು ತುಪ್ಪ? ಪ್ಯೂರ್ ಆಗಿರಬೇಕು. ಪರಿಶುದ್ಧವಾದ ದೇಸಿ ಹಸುವಿನ ತುಪ್ಪ ಮಾತ್ರ ದೇಹಕ್ಕೆ ಒಳ್ಳೆಯದು.
ಹಾಂ ಹಾಂ ಹಾಂ
ಅದು ಕೂಡ ಈಗಿನವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಹಾಲನ್ನು ಕಾಯಿಸ್ತಾರೆ, ಆ ಕೆನೆಯನ್ನ ಫ್ರಿಜ್ಜಲ್ಲಿ ಶೇಖರಿಸಿಟ್ಟು ಬಾಯ್ಲ್ ಮಾಡಿ ತುಪ್ಪವನ್ನು ಮಾಡೋಂಥದ್ದು. ತಪ್ಪು ಅಂತ ಅಲ್ಲ, ಆದರೆ ದೇಸಿ ಹಸುವಿನ ಹಾಲನ್ನು ಹೆಪ್ಪಾಕಿ ಮೊಸರು ಮಾಡು ಮೊಸರು ಮಾಡಿ ಕಡಗೋಲಲ್ಲಿ ಕಡಿದು ಬೆಣ್ಣೆ ತೆಗೆದು ಬೆಣ್ಣೆ ಕಾಯಿಸಿ ತುಪ್ಪ ಮಾಡಿದಷ್ಟು health ಬೆನಿಫಿಟ್ ನಿಮಗೆ ಖಂಡಿತ ಸಿಗಲ್ಲ. ಹಾಗಾಗಿ ನಮ್ಮ ದೇಸಿ ತುಪ್ಪ, ನಮ್ಮ ಹೆಬ್ಬೈಲ್ ದೇಸಿ ತುಪ್ಪ ಈ ಥರ ಮಾಡಿರುವಂಥದ್ದು. ಹಾಲನ್ನು ಹೆಪ್ಪಾಕಿ ಮೊಸರು ಮಾಡಿ, ಮೊಸರನ್ನು ಕಡಗೋಲಲ್ಲಿ ಕಡಿದು ಅದಾದ ನಂತರ ಆ ಬೆಣ್ಣೆಯನ್ನು ಮೆಲ್ಟ್ ಮಾಡಿ ತುಪ್ಪ ಮಾಡಿದ್ದೀವಿ. ಸೊ ನಿಮ್ಮ ಮನೆಯಲ್ಲಿ ಯಾರಿಗೆಲ್ಲ ಈ ಪ್ರೊಸೀಜರಲ್ಲಿ ತುಪ್ಪ ಮಾಡಿ ತಿನ್ನೋಕ್ಕೆ ಸಾಧ್ಯ ಇಲ್ಲ ಅಂಥವರು ನಮ್ಮ ದೇಸಿ ತುಪ್ಪ ಹೆಬ್ಬೈಲನ್ನು ಕೊಂಡು ತಿನ್ನಿ ಅಂತ ನಾವು ಹೇಳೋದು.
Super sir.
ಮಾರ್ಕೆಟಲ್ಲಿರುವಂಥ ಎಲ್ಲ ತುಪ್ಪಗಳು ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಕೆಲವು ಒಳ್ಳೆಯ ತುಪ್ಪಗಳಲ್ಲಿ ನಮ್ಮ ಬ್ರ್ಯಾಂಡ್ ಕೂಡ ಒಂದು ಅಂತ ಹೆಮ್ಮೆಯಿಂದ ಹೇಳ್ಕೊತೀವಿ. ಸರ್ ಬನ್ನಿ ಸರ್, ನೋಡಿ ಇವಾಗ ದೇಸಿ ಹಸುವಿನ ಬೆಣ್ಣೆಯನ್ನ ಮಲೆನಾಡು ಭಾಗದಿಂದ ಕಲೆಕ್ಟ್ ಮಾಡಿ ತಂದು ವಾಶ್ ಮಾಡಿ ಇಲ್ಲಿ ಹಾಕಿ ಮೆಲ್ಟ್ ಮಾಡುವಂಥದ್ದು.
ಹಾಂ ಹಾಂ ಹ್ಞೂ okay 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 okay
ಹಾಗೆ ನಾವು ಗ್ಯಾಸನ್ನು ಬಳಸ್ತಾ ಇದ್ದೀವಿ.
ಓಕೆ
ಯಾಕೆ ಅಂದರೆ ಬೆಂಗಳೂರಲ್ಲಿ ಕಟ್ಟಿಗೆ ಒಲೆ ಸಾಧ್ಯ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ಗ್ಯಾಸನ್ನು ಬಳಸಿ ಮೆಲ್ಟ್ ಮಾಡುವಂಥದ್ದು.
ಓಕೆ
ಇದು ninety to hundred degree cross ಆಗದಿದ್ದಾಗೆ maintain ಮಾಡ್ತೀವಿ.
ಓಕೆ
ಕಾರಣ ಇಷ್ಟೇ, ಕಟ್ಟಿಗೆ ಒಲೆ ಅಂದವಾಗ ನಿಮಗೆ ನೈಂಟಿ ಡಿಗ್ರಿ ಕ್ರಾಸ್ ಆಗಲ್ಲ ಉರಿ.
ಓಕೆ ಓಕೆ okay
ಆ ಹೀಟಲ್ಲಿ ಮೆಲ್ಟ್ ಮಾಡಿದವಾಗ health ಬೆನಿಫಿಟ್ ಎಲ್ಲ ಸಿಗುತ್ತೆ ಮತ್ತು ಟೇಸ್ಟ್ ಕೂಡ ಜಾಸ್ತಿ.
ಓಕೆ okay okay
ಹಾಗಾಗಿ ಕರೆಂಟ್ ಬಳಸಿದಿರಲ್ಲ ಅಂತ ನೀವು ಕೇಳ್ಬೋದು.
ಹೌದು.
ಕರೆಂಟು ಇದು ರೊಟೇಟ್ ಆಗೋದಕ್ಕೆ ಮಾತ್ರ ಯೂಸ್ ಮಾಡುವಂಥದ್ದು.
ಓಕೆ ಓಕೆ ಓಕೆ
ಇದನ್ನು ಕಾಯಿಸುವುದು ಎಲ್ಲನೂ ನಿಮಗೆ ಗ್ಯಾಸಲ್ಲೇ, ಗ್ಯಾಸಿನ ಬೆಂಕಿಯಲ್ಲೇ ಕಾಯಿಸುವಂಥದ್ದು.
ಗ್ಯಾಸಲ್ಲೇ. Okay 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 okay
ಹಾಗೆ ಮೆಲ್ಟ್ ಆದ ನಂತರ ಫಸ್ಟ್ ಫಿಲ್ಟ್ರೇಷನ್ ಬಂದು ಬಟ್ಟೆಯಲ್ಲಿ ಮಾಡ್ತೀವಿ.
ಓಕೆ
ಬಟ್ಟೆಯಲ್ಲಿ ಫಿಲ್ಟರ್ ಮಾಡಿದ ನಂತರ ನಾವು ಇದಕ್ಕೆ ಫಿಲ್ ಮಾಡ್ತೀವಿ.
ಓಕೆ
ಇದಕ್ಕೆ ಫಿಲ್ ಮಾಡಿ
ಹ್ಞೂ
ನಂತರ ನಾವು ಇದನ್ನ ಸೆಕೆಂಡ್ ಫಿಲ್ಟ್ರೇಷನ್ ಅಂತ ಕರಿತೀವಿ.
ಇದೆ ಸರ್?
ಹೌದು, ಇದು ಫೈನಲ್ ಕೂಡ ಇದೇನೆ, ಸೆಕೆಂಡ್ ಮತ್ತೆ ಫೈನಲ್ ಫಿಲ್ಟ್ರೇಷನ್.
ಓಕೆ ಓಕೆ ಓಕೆ
ನೋಡಿ ಇಲ್ಲಿ ಬರ್ತಾ ಇದೆ.
ಹೌದು.
ಇಲ್ಲಿ ಹೀಗೆ ಫಿಲ್ಟರ್ ಆದ ನಂತರ
ಹ್ಞೂ
ಫಿಲ್ಟರ್ ಆದ ನಂತರ ಇದನ್ನ ಫಿಲ್ ಮಾಡುವಂಥದ್ದು.
ಹ್ಞೂ ಫಿಲ್ ಮಾಡೋವಂಥದ್ದು.
ಹೌದು, ಇಲ್ಲಿ ಬನ್ನಿ ಸರ್.
Okay okay okay.
So ಇಲ್ಲಿ ಫಿಲ್ ಮಾಡುವಂಥದ್ದು.
ಹ್ಞೂ ಫಿಲ್ ಮಾಡೋವಂಥದ್ದು.
ಹೌದು, ಒಂದು ಲೀಟ್ರು, ಹಾಫ್ ಲೀಟ್ರು ಮತ್ತೆ two twenty five M L ಮೂರು ಟೈಪು ಬಾಟ್ಲಲ್ಲಿ ಫಿಲ್ ಮಾಡಿ ಅದನ್ನು ಲೇಬಲಿಂಗ್ ಮಾಡಿ, ಅಂದರೆ ಫಿಲ್ ಮಾಡಿದ ದಿನನೇ ಲೇಬಲಿಂಗ್ ಮಾಡಿ ನಾವು ಕಸ್ಟಮರ್ಗೆ ಕೊಡಲ್ಲ.
ಓಕೆ okay. ಹ್ಞೂ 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 ಓಕೆ
ಒಂದು ಫೈವ್ ಡೇಸ್ ಆದ್ರೂ ನಾವು ರೂಮ್ ಟೆಂಪ್ರೇಚರಲ್ಲಿ ಇಡ್ತೀವಿ.
ಓಕೆ ಓಕೆ
ಅದನ್ನು ನಾವು ಕ್ಯೂರಿಂಗ್ ಅಂತ ಕರಿತೀವಿ.
ಓಕೆ.
ಅದು ಭಾಳ ಮುಖ್ಯ ಆಗ್ತದೆ ನಮ್ಮ ತುಪ್ಪದಲ್ಲಿ.
ಹಾಂ ಹಾಂ ಹಾಂ.
ಕ್ಯೂರಿಂಗ್ ಸರಿಯಾದವಾಗ ಮಾತ್ರ ಮರಳು ಮರಳಾದ, ಏನು ಅಮ್ಮ ಮಾಡಿದ ತುಪ್ಪ ಮರಳು ಮರಳಾಗಿರುತ್ತೆ ಅಂತಾರಲ್ಲ, ಆ ಥರ ತುಪ್ಪ ಕಸ್ಟಮರ್ಸ್ ಮನೆಗೆ ತಲುಪಕ್ಕೆ ಸಾಧ್ಯ.
<laughs> ಹ್ಞೂ Super sir, super.
ಹಾಗಾಗಿ ಇಷ್ಟೆಲ್ಲ ಮಾಡ್ತೀವಿ. ನಿಮ್ಗೆ ಯಾರ್ಯಾರಿಗೆ ನಿಮ್ಮ ಮನೆಯಲ್ಲೇ ನೀವು ದೇಸಿ ತುಪ್ಪವನ್ನು, ಬೆಣ್ಣೆಯನ್ನು ಕಾಸಿ ತುಪ್ಪ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂಥವ್ರು ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ತೊಗೊಬೋದು.
ಓ ಸೂಪರ್ ಸರ್.
ಸೊ ಮುಂದಿನ ಏನೇನು ಮಾಡ್ತೀವಿ, ಹೇಗೆ ಲೇಬಲಿಂಗ್ ಮಾಡ್ತೀವಿ ಎಲ್ಲ ತೋರಿಸ್ಕೊಡ್ತೀನಿ
ಹ್ಞೂ ನಡೀರಿ.
ಸರ್. ಈಗ ನೀವು ಫಿಲ್ಲಿಂಗ್ ಎಲ್ಲ ನೋಡಿದ್ದೀರ.
ಹೌದು.
ಫಿಲ್ ಆದ ನಂತರ ನಾವು ಫೈವ್ ಡೇಸು ಕ್ಯೂರಿಂಗಿಗೆ ಇಡ್ತೀವಿ.
ಓಕೆ.
ಸೊ ಕಂಪ್ಲೀಟ್ ಆಗಿ ಅದು ಕ್ಯೂರ್ ಆದಮೇಲೆ, ಕ್ಯೂರಿಂಗ್ ಆದಮೇಲೆ ನಾವೇನು ಮಾಡ್ತೀವಿ, ಬಾಟ್ಲಿಗೆ ಸ್ಲೀವ್ಸ್ ಹಾಕ್ತೀವಿ. ಸ್ಲೀವ್ಸಿಂದ ಒಂದು ಟ್ಯಾಗನ್ನು ಹಾಕ್ತೀವಿ HEBBAIL ಅಂತ.
ಹ್ಞೂ ಹ್ಞೂ
ಆಮೇಲೆ ಲೇಬಲಿಂಗ್ ಮಾಡ್ತೀವಿ.
ಓಕೆ
ಇಷ್ಟೆಲ್ಲ ಯಾಕೆ ಮಾಡ್ತೀವಿ, ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಬೇರೆಯವರು ನಮ್ಮದೇ ಬ್ರ್ಯಾಂಡಲ್ಲಿ ಯಾವುದೇ ಕಳಪೆ ತುಪ್ಪವನ್ನು ಸೇಲ್ ಮಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಇದೆಲ್ಲ ಮಾಡಿನೇ ನಾವು ಹೋಲ್ಸೇಲ್ ಶಾಪ್ಗಳಿಗೆ ಅಥವಾ ನಮ್ಮ ವೆಬ್ಸೈಟಲ್ಲಿ ಅಥವಾ ನಮ್ಮದೇ ಔಟ್ಲೆಟ್ ಇದೆ ಅಂತ ಕೂಡ ಹೇಳಿದೆ. ಅದು ಒಂದು ಸಾಕಾರ ನಗರದಲ್ಲಿ, ಮತ್ತೊಂದು ಫ್ಯಾಕ್ಟ್ರಿ ಕಮ್ ಔಟ್ಲೆಟ್ Vidyaranyapura ದಲ್ಲಿ.
ಓಕೆ.
ನೀವು ಇಲ್ಲಿಗೆ ನೇರವಾಗಿ ಬಂದು ಬೇಕಾದರೂ ತೊಗೊಬೋದು, ಅಥವಾ ನಾವೇನು ಹಲವು ಬೆಂಗಳೂರಿನ ಮಂಗಳೂರು ಸ್ಟೋರ್ಗಳು ಮತ್ತು ಆರ್ಗ್ಯಾನಿಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ ಅಂದ್ವಲ್ಲ, ಅಲ್ಲಿ ಕೂಡ ಹೋಗಿ ತೊಗೊಬೋದು. ಇದೆಲ್ಲದಕ್ಕೂ ನಮ್ಮಿಂದ ನಿಮಗೆ ಡೀಟೇಲ್ಸ್ ಬೇಕು ಅಂದರೆ ನಮ್ಮ HEBBAIL ನಂಬರನ್ನು ಸೇವ್ ಮಾಡಿ ನೀವು ಹಾಯ್ ಅಂತ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ನಿಮಗೆ ನಮ್ಮ ವೆಬ್ಸೈಟ್ I D ಮತ್ತು ಫ್ಯಾಕ್ಟ್ರಿ LOCATION ಬರುತ್ತೆ.
ಓಕೆ.
ಸೊ ನಿಮ್ಗೆ ಯಾವ್ದು ಅನುಕೂಲನೋ ಆ ರೀತಿ ನಮ್ಮ HEBBAIL ತುಪ್ಪವನ್ನು ನೀವು ಪರ್ಚೇಸ್ ಮಾಡಿ.